Satige swatantrava kodadiru, ಮತಿಗೆಟ್ಟು ಬಾಯ ಬಿಡದಿರಣ್ಣ, ಸತಿಗೆ ಸ್ವಾತಂತ್ರ್ಯವ ಕೊಡದಿರು. ಮತಿಗೆಟ್ಟು ಬಾಯ ಬಿಡದಿರಣ್ಣ, ಸತಿಗೆ ಸ್ವಾತಂತ್ರ್ಯವ ಕೊಡದಿರು. ಪತಿಗೆ ಬಣ್ಣದ ಮಾತನಾಡ್ಯಾಳೋ, ಮಿತಿಯಿಲ್ಲದೆ ವೆಚ್ಚ ಮಾಡ್ಯಾಳೋ. ಪತಿಗೆ ಬಣ್ಣದ ಮಾತನಾಡ್ಯಾಳೋ, ಮಿತಿಯಿಲ್ಲದೆ ವೆಚ್ಚ ಮಾಡ್ಯಾಳೋ. ಅತಿ ಹರುಷದಿಂದ ಕೂಡ್ಯಾಳೋ, ಅತಿ ಹರುಷದಿಂದ ಕೂಡ್ಯಾಳೋ, ಪರ ಗತಿಗೆ ಕರ ಕರೆ ಮಾಡ್ಯಾಳಣ್ಣ, ಸತಿಗೆ ಸ್ವಾತಂತ್ರ್ಯವ ಕೊಡದಿರು. ಹಡೆದ ತಂದೆ ತಾಯ ತೊರೆಸ್ಯಾಳೋ, ತನ್ನ ಕಡೆಗೆ ಬಾ ಎಂದು ಕರೆಸ್ಯಾಳೋ. ಹಡೆದ ತಂದೆ ತಾಯ ತೊರೆಸ್ಯಾಳೋ, ತನ್ನ ಕಡೆಗೆ ಬಾ ಎಂದು ಕರೆಸ್ಯಾಳೋ. ಬಿಡದೆ ಒಂಟಿಯ ಮಾಡಿ ನಿಲ್ಲಿಸ್ಯಾಳೋ, ಬಿಡದೆ ಒಂಟಿಯ ಮಾಡಿ ನಿಲ್ಲಿಸ್ಯಾಳೋ, ಒಂದು ಪಡಿಬತ್ತಕ್ಕೆ ಬಾಯ ಬಿಡಿಸ್ಯಾಳಣ್ಣ, ಸತಿಗೆ ಸ್ವಾತಂತ್ರ್ಯವ ಕೊಡದಿರು. ತಂದದ್ದರೊಳಗರ್ಧ ಕದ್ದಾಳೋ, ತನ್ನ ಸಂದು ಸುಳಿವು ನೋಡಿ ಮೆದ್ದಾಳೋ. ತಂದದ್ದರೊಳಗರ್ಧ ಕದ್ದಾಳೋ, ತನ್ನ ಸಂದು ಸುಳಿವು ನೋಡಿ ಮೆದ್ದಾಳೋ. ಮುಂದಿದ್ದ ಕೂಸನ್ನು ಒದ್ದಾಳೋ, ಮುಂದಿದ್ದ ಕೂಸನ್ನು ಒದ್ದಾಳೋ, ಹತ್ತು ಮಂದಿಲಿ ಮಾನವ ಕೆಡಿಸ್ಯಾಳಣ್ಣ, ಸತಿಗೆ ಸ್ವಾತಂತ್ರ್ಯವ ಕೊಡದಿರು. ಉಂಡು ಉಟ್ಟ ಮನೆ ಎಣಿಸ್ಯಾಳೋ, ಅವನ ಬಂಡು ಮಾಡಿ ಬಾಯ ಬಿಡಿಸ್ಯಾಳೋ. ಉಂಡು ಉಟ್ಟ ಮನೆ ಎಣಿಸ್ಯಾಳೋ, ಅವನ ಬಂಡು ಮಾಡಿ ಬಾಯ ಬಿಡಿಸ್ಯಾಳೋ. ಮಂಡೆ ಕೆದರಿಕೊಂಡು ಸೆಣಸ್ಯಾಳೋ, ಮಂಡೆ ಕೆದರಿಕೊಂಡು ಸೆಣಸ್ಯಾಳೋ, ದೊಡ್ಡ ಕೊಂಡ ಕೋತಿಯಂತೆ ಕುಣಿಸ್ಯಾಳಣ್ಣ, ಸತಿಗೆ ಸ್ವಾತಂತ್ರ್ಯವ ಕೊಡದಿರು.
ಕರಕರೆ ಸಂಸಾರ ತರವಲ್ಲ ಇಂಥ ದುರುಳ ಹೆಣ್ಣಿನ ಸಂಗ ವಿರೆಸಲ್ಲ. ಕರಕರೆ ಸಂಸಾರ ತರವಲ್ಲ ಇಂಥ ದುರುಳ ಹೆಣ್ಣಿನ ಸಂಗ ವಿರೆಸಲ್ಲ. ನೆರೆಹೊರೆ ನೋಡಿ ನಗುವರಲ್ಲ, ನೆರೆಹೊರೆ ನೋಡಿ ನಗುವರಲ್ಲ, ಸಿರಿಪುರಂದರ ವಿಠಲ ತಾಬಲ್ಲ. Satige swatantrava kodadiru, ಮತಿಗೆಟ್ಟು ಬಾಯ ಬಿಡದಿರಣ್ಣ, Satige swatantrava kodadiru, Satige swatantrava kodadiru, Satige swatantrava kodadiru. ಹರೇ ಶ್ರೀನಿವಾಸ.